ರಂಜಾನ್ ಅಂಗವಾಗಿ ಮುಸ್ಲಿಂ ಬಾಂಧವರಿಗೆ ಪುತ್ತೂರಿನ ಕೂರ್ನಡ್ಕ ಮಸೀದಿ ಸಭಾಂಗಣದಲ್ಲಿ ಇಫ್ತಾರ್ ಕೂಟ ನೆರವೇರಿಸಿ ಉದ್ಯಮಿ ಶಿವಪ್ರಸಾದ್ ರೈ ಕೂರ್ನಡ್ಕ ಸೌಹಾರ್ದತೆಗೆ ಸಾಕ್ಷಿಯಾಗಿದ್ದಾರೆ. ಈ ಇಫ್ತಾರ್ ಕೂಟವು ಧಾರ್ಮಿಕ ಸೌಹಾರ್ದತೆ ಮತ್ತು ಒಗ್ಗಟ್ಟಿನ ಪ್ರತೀಕವಾಗಿ ನಡೆಯಿತು. 4ನೇ ವರ್ಷದ ಈ ಸೌಹಾರ್ದತೆಯ ಇಫ್ತಾರ್ ಕೂಟದಲ್ಲಿ ಸುಮಾರು 450ಕ್ಕೂ ಜನ ಪಾಲ್ಗೊಂಡಿದ್ದರು. ಈ ವೇಳೆ ಮಾತನಾಡಿದ ಕೂರ್ನಡ್ಕ ಪೀರ್ ಮೊಹಲ್ಲಾ ಮೊಯ್ಯುದ್ದೀನ್ ಜುಮಾ ಮಸೀದಿಯ ಕಾರ್ಯದರ್ಶಿ ಎಂಎ ಅಬ್ದುಲ್ ಅಜೀಜ್, ಓರ್ವ ಸೌಹಾರ್ದತೆಯ ಗುಣವುಳ್ಳ ಶಿವಪ್ರಸಾದ್ ರೈಯವರ ಆಚಾರ ವಿಚಾರ ನಂಬಿಕೆ ವಿಭಿನ್ನವಾಗಿದ್ದರೂ ಕೂಡ ಅನ್ಯ ಧರ್ಮದವರ ಜೊತೆ ಇರುವ ಪ್ರೀತಿ ಕಾಳಜಿ ದೊಡ್ಡದು. ಅವರ ಈ ಬಂಧುತ್ವ ನಮ್ಮ ಮುಸಲ್ಮಾನ ಬಾಂಧವರಿಗೆ ಒಂದು ಸಂತೋಷಕರ ವಿಚಾರ. ಪ್ರತಿ ವರ್ಷ ಕೂರ್ನಡ್ಕ ಮಸೀದಿಯಲ್ಲಿ ಅವರ ವತಿಯಿಂದ ಸೌಹಾರ್ದತೆಯ ಇಫ್ತಾರ್ ಕೂಟ ನೆರವೇರುತ್ತಿದೆ ಎಂದರು.
ಭಗವಂತನಿಗಾಗಿ ದಿವಸ ಇಡೀ ಉಪವಾಸವಿದ್ದು ಉಪವಾಸ ಬಿಡುವ ಹೊತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಎರಡು ಸಂತೋಷ ಇದೆ ಅಂತೇಳಿ. ಇವತ್ತು ಕೂರ್ನಡ್ಕದ ನಮಗೆ ಮೂರು ಸಂತೋಷ ಇದೆ. ಮೂರನೇ ಸಂತೋಷ ಅದೇನಂತ ಹೇಳಿದರೆ, ನಮ್ಮ ನೆರೆಯವರಾದಂತಹ ಶಿವಪ್ರಸಾದ್ ಶೆಟ್ಟಿಯವರು ಅವರ ವತಿಯಿಂದ ಇವತ್ತೊಂದು ಈ ಇಫ್ತಾರ್ ಕೂಟವನ್ನು ಅವರು ಏರ್ಪಡಿಸಿರ್ತಾರೆ. ಅದು ನಮಗೆ ಬಹಳ ಒಂದು ಸಂತೋಷ. ಅವರ ನಂಬಿಕೆ, ಅವರ ಆಚಾರ ವಿಚಾರ ವಿಭಿನ್ನವಾಗಿದ್ದರೂ ಕೂಡ ಆ ನಮ್ಮಲ್ಲಿರುವಂತಹ ಬಂಧುತ್ವ, ಅನ್ಯ ಧರ್ಮದಲ್ಲಿರುವಂತಹ ಗೌರವವನ್ನು ಅದು ಅವರು ನಮಗೆ ಇಲ್ಲಿ ಕಾಣ್ತಾ ಇದೆ. ಅವರು ಇಲ್ಲಿಗೆ ಬಂದ ನಂತರ, ಅಂದರೆ ಸುಮಾರು ಬಹುಶಃ ಒಂದು 4 ವರ್ಷದಿಂದ ಪ್ರತಿ ವರ್ಷ ಕೂಡ ರಂಜಾನ್ನಲ್ಲಿ ಅವರ ವತಿಯಿಂದ ಈ ಒಂದು ಇಫ್ತಾರ್ ಕೂಟವನ್ನು ಆಯೋಜಿಸುತ್ತಾ ಇದ್ದಾರೆ. ಇದು ನಮಗೆಲ್ಲರಿಗೂ ಬಹಳ ಒಂದು ಸಂತೋಷದ ವಿಚಾರ. ಜೊತೆಗೆ ಅವರಲ್ಲಿರುವಂತಹ ಒಂದು ಆ ಸೌಹಾರ್ದ, ಆ ಒಂದು ವಿಶಾಲವಾದ ಮನೋಭಾವವನ್ನು ಅದು ಸೂಚಿಸ್ತಾ ಇದೆ.